ನಮಸ್ಕಾರ ರೀ ಎಲ್ಲರಿಗೂ. ಮುಂಜಾನೆ ನಾ ಏಳೋದ ತಡ ರೀ, ನಮ್ಮ ಛೋಟು ಪಿಲ್ಲ ಎದ್ದು ಬಿಡ್ತಾನೋ, ಆದ್ರ ನಮ್ಮ ಪನ್ನು ಏಳಂಗಿಲ್ಲ.
ಮಾರಾಣಿ ಪನ್ನು, ಹೇಳ್ರಿ ಹೇಳ್ರಿ.
ಜಳಕ ಮಾಡಿ ಬಂದ ತುಳಸಿ ಮುಂದ ರಂಗೋಲಿ ಹಾಕಿ ನಾಷ್ಟಾ ಮಾಡೇನ್ರಿ. ಎಣ್ಣಿ ಹಚ್ಚುತ್ನ್ಯಾಗ ನಮ್ಮ ಪನ್ನುನ್ ಮುಖದ ರಿಯಾಕ್ಷನ್ ನೋಡ್ರಿ. ಆಕಿಗ್ ತಲಿ ಇಕ್ಕಿ ಸ್ಕೂಲಿಗೆ ಟಿಫಿನ್ ಕಟ್ಟಿನು.
ಶಿವಾರ್ಥ ನಮ್ಮ ಪನ್ನು ಗಿಟಾರ್ ಬಾರ್ಸ್ಕದಾಳ, ಅದನ್ನ ನೋಡ್ಕದ. ನಮ್ಮ ಪನ್ನು ಸಿಂಗರ್ ಪನ್ನು ಆಗಿದಾಳ್ರಿ ಇಲ್ಲಿ.
ಈಗ ಆರೆಂಜ್ ಸೀಸನ್ ಸ್ಟಾರ್ಟ್ ಆಗೈತ್ರಿ. ಅದ್ರದ ಸಿಪ್ಪಿ ನಾ ಬಿಸ್ಲಾಗ ಒಣಸ್ಕೊಂಡ ಪೌಡರ್ ರೆಡಿ ಮಾಡ್ಕೋತೀನಿ. ಇದನ್ನ ನಾನು ಸ್ಕಿನ್ ಕೇರ್ಗ ಯೂಸ್ ಮಾಡ್ಕೋತೇನ್ರಿ.
ಈ ಆರೆಂಜ್ ಪೀಲ್ ಪೌಡರ್ ನಾ ವರ್ಷ ಮಾಡ್ತೇನ್ರಿ. ಇದ ಈ ವರ್ಷ ಮಾಡೇನಿ, ಇದು ಹೋದ್ ವರ್ಷದ ನೋಡ್ರಿ, ಕಲರ್ ಚೇಂಜ್ ಆಗ್ತೈತಿ ಒಂದ್ ವರ್ಷ ಮಟ್ಟ ಇಡಾನ. ಇದನ್ನ ಹೆಂಗ್ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬರ್ರಿ.
1 ಟೇಬಲ್ ಸ್ಪೂನ್ ಮೊಸರ, ಸಂತ್ರಿ ಪೌಡರ್ ತಗೊಂಡ ಮಿಕ್ಸ್ ಮಾಡಿ ನಮ್ಮ ಮುಖಕ್ಕೆ ಹಚ್ಕೊಂಡ ಒಣಗಿದ ಮೇಲೆ ಮುಖ ತೊಳ್ಕೊದ್ರಿ. ಮುಖ ಭಾಳ ಗ್ಲೋಯಿಂಗ್ ಆಗ್ತೈತಿ, ಸನ್ ಟ್ಯಾನ್ ಹೋಗ್ಸಿ ಸಾಫ್ಟ್ ಮಾಡಾಕ ಹೆಲ್ಪ್ ಆಗ್ತೈತಿ. 1 ಗಂಟೆ ಆಗೈತ್ರಿ ಮಧ್ಯಾಹ್ನ. ಅವ್ರ ಮುಂಬೈದಿಂದ ಬಂದ ಮೊದ್ಲ ಪಿಲ್ಲುನ್ ತಗೊಂಡ ಮಾಯ ಮಾಡ್ಕತ್ರು.
ಎಲ್ಲಕ್ಕಿಂತ ಹೆಚ್ಚು ಇವನ್ನ ಮಿಸ್ ಮಾಡ್ತೀನಿ ಪೇಲ. ಅವಾಗ ನೀ ಏನಿಲ್ಲ, ರೊಟ್ಟಿ ಭಾಳ ನೆನಪದು. ಕ್ಯಾಮ್ರಾ ಹಿಂದೆ ಏನೈತಿ ನಿಮ್ಗೆ ಗೊತ್ತಾಗಲಿಲ್ಲ, ಬಟ್ ನುಸ್ತಕಿನ್ ಮೂತಿ ರಿಯಾಕ್ಟ್ ಇನ್ನೊಂದ್ ಜರ್ನಿ ತಳತಳ.
ಜಳಕ ಎಲ್ಲ ಮಾಡಿ ಊಟ ಮಾಡ್ರು. ನಮ್ಮ ಪನ್ನು ಸ್ಕೂಲಿಂದ ಬಂದ ಸೈಕಲ್ ಮೇಲೆ ಕೂತ ಕಬ್ಬ ತಿನ್ಕತ್ತಿಳು. ನಾ ಇಲ್ಲಿ ಸಂಜಿಕ ಅಡಿಗೆ ಮಾಡತ್ತೇನ್ರಿ. ಮತ್ತ ನಮ್ಮ ಮಮ್ಮಿ ಪ್ರದೋಷ ಇತ್ತು, ಅದಕ್ಕ ಪೂಜಾ ಮಾಡ್ಕತ್ತಿರು.
ಇವತ್ತು ಊಟಕ್ಕಿದರಿ. ಇವತ್ತಿನ ಮಿನಿ ವಿಲೋಗ್ ಇಷ್ಟ ಆದ್ರ ಲೈಕ್,
ಶೇರ್, ಫಾಲೋ ಮಾಡ್ರಿ.